ನಮಸ್ತೆ ಎಲ್ರಿಗೂ. ಈ ರಭಸದ ಜೀವನದಲ್ಲಿ ಯಾರಿಗೂ ಕಾಯುವಿಕೆ ಇಷ್ಟ ಆಗಲ್ಲ. ಎಲ್ಲ ಏಕ್ಮಾರ್ದು ತುಕಡ ಅನ್ನೋ ಹಂಗೆ ತಕ್ಷಣ ಆಗಬೇಕು, ತಕ್ಷಣ. Time is money, time is money. ಹಣ ಅನ್ನೋದು ಆಮೇಲೆ, ಸಮಯ ಮೊದಲು ಅಂತ ಎಲ್ಲರೂ ಓಡ್ತಾರೆ ಅಂತ ಹೇಳಿ ವಿಕ್ರು ಗೋಕಾಕ್ ಅವರು ಇಂಗ್ಲೆಂಡಿನ ಒಂದು ವರ್ಣನೆ ಮಾಡ್ತಾ ಹೇಳ್ತಿದ್ರು. ಅಂತ ಒಂದು ರಭಸದ ಜೀವನ ಆಗಿರ್ಬೇಕಾದ್ರೆ ನಮ್ಮ ಗುರುಗಳ ಕಾಲದಲ್ಲಿ ಹಂಗಲ್ಲ. ಅವರು ಅದೆಷ್ಟು ತಾಳ್ಮೆಯ ಪ್ರತಿರೂಪವನ್ನು ನಮ್ಮ ಮುಂದೆ ಪ್ರದರ್ಶಿಸ್ತಿದ್ರು ಅಂತ ಹೇಳಿದ್ರೆ ಬಹುಶಃ ನನಗೆ ಅದನ್ನ ವರ್ಣಿಸಕ್ಕೆ ಶಬ್ದಗಳಿಲ್ಲ. ಅವರು ಹಣ ಕಾಸು ಅನ್ನೋದು ನಿಧಾನವಾಗಿ ಬರ್ಬೇಕಂಡ್ರು ಗೊತ್ತಾ ನಿಮಗೆ? ಹಣ ಅನ್ನೋದು ಬೇಗ ಬಂದ್ಬಿಟ್ರೆ ಮನುಷ್ಯ ದಾರಿ ತಪ್ತಾನೆ ಅಂತ ಹೇಳ್ತಿದ್ರು. ಹರಿಶ್ಚಂದ್ರ ಕಾವ್ಯ ಪಾಠ ಮಾಡುವಾಗ ನಮ್ಮ ಗುರುಗಳು ನರಸಿಂಹಶಾಸ್ತ್ರಿಗಳು ವರ್ಣನೆ ಮಾಡಿದ ರೀತಿಯೇ ಬೇರೆ ಆಗಿತ್ತು. ಅದನ್ನೇ ನಾನು ಇವತ್ತು ಹೇಳಕ್ಕೆ ಹೊರಟಿರೋದು. ಬೇಗ ಸಿಕ್ಕಿದ್ರೆ ಎಲ್ಲ ಬೆಲೆ ಇರಲ್ಲ. ಈ ವಿದ್ಯೆ ಅನ್ನೋದಿದೆ ನೋಡಿ, ಅದು ತುಂಬ ಕಷ್ಟಪಟ್ಟು ಸಿಕ್ಕಿದ್ರೆ ಅದರ ಬೆಲೆ ಇರುತ್ತೆ. ಹಿಂದೆ ಎಲ್ಲ ವಾರಾನ್ನ ಮಾಡ್ಕೊಂಡು ಓದ್ತಾ ಇದ್ರು ಅಂತ ಹೇಳಿ ಹೇಳ್ತಾರೆ. ತುಂಬ ಕಷ್ಟದ ದಿನಗಳಲ್ಲಿ ಕಳೆದಿದಂಥ ಒಂದು ಜನ ಆ ವಿದ್ಯೆನ ಯಾವತ್ತೂ ಮರೆಯಲ್ಲ, ಒಂದು ಅಕ್ಷರನೂ ಮರೆಯಲ್ಲ. ಅವರು ವಿದ್ಯೆನ ಯಾವತ್ತೂ ಮಾರ್ಕೊಳ್ಳೋದು ಇಲ್ಲ ಅಂತ ಕ ಸಂಕಟ ಸನ್ನಿವೇಶದಲ್ಲಿ ಕಲ್ತಿರ್ತಾರೆ, ಬೆಲೆ ಗೊತ್ತಿರುತ್ತೆ. ಹಾಗೆ ಅವರಿಗೆ ಏನಾದರೂ ಹಣ ಕೂಡ ಅಷ್ಟೇ, ಯಾರಾದರೂ ಕರೆದು ಇದ್ದಕ್ಕಿದ್ದಂಗೆ ಲಕ್ಷಾಂತರ ರೂಪಾಯಿ ಎಲ್ಲ ಕೊಟ್ಟರೆ ಅವರು ಕೆಲವು ಕಾಸನ್ನು ಮುಟ್ಟಲ್ಲ. ಹಣ ಕಾಸು ಅಂದರೆ ಕಾಯಿಸಿ ಬರಬೇಕು ಅಂತ ಅವ್ರು ಹೇಳ್ತಿದ್ರು. ಹರಿಶ್ಚಂದ್ರ ಕಾವ್ಯದಲ್ಲಿ ಒಂದು ಸ ವರ್ಣನೆ ಇದೆ, ಗೊತ್ತಾ ನಿಮಗೆ? ವಿಶ್ವಾಮಿತ್ರ ಹರಿಶ್ಚಂದ್ರನನ್ನು ಸೋಲಿಸ್ಬೇಕು, ಹೆಂಗಾದ್ರೂ ಸುಳ್ಳು ಹೇಳಿಸ್ಬೇಕು ಅಂತ ದಾನ ಕೇಳ್ತಾನಂತೆ. ಬಹು ಸುವರ್ಣ ಯಾಗ ಮಾಡಬೇಕಪ್ಪ ಅಂತ ಇದ್ದೀನಿ ನಾನು, ನನ್ ಸ್ವಲ್ಪ ದುಡ್ಡು ಬೇಕು ಅಂತ ಕೇಳ್ತಾನಂತೆ. ಹರಿಶ್ಚಂದ್ರ ಹೇಳ್ತಾನಂತೆ, ಎಷ್ಟು ಬೇಕು ಗುರುಗಳೇ ಅಂತ. ಏನಿಲ್ಲ, ಒಬ್ಬ ಆಳೆತ್ತರದ ಮನುಷ್ಯ, ಆರಡಿ ಎತ್ತರದ ಮನುಷ್ಯ ಆನೆಯ ಮೇಲೆ ನಿಂತು ಕವಳೆ ಚಿಮ್ಮಿದ್ರೆ ಅದೆಷ್ಟೆತ್ತರಕ್ಕೆ ಹೋಗುತ್ತೋ ಅಷ್ಟೆತ್ತರ ಬಂಗಾರದ ರಾಶಿ ಬೇಕು, ಕೊಡ್ತೀಯಾ ಅಂತ ಕೇಳ್ತಾನಂತೆ. ಹರಿಶ್ಚಂದ್ರ ಸುಳ್ಳು ಹೇಳ್ತಾನೆ ಅನ್ನೋ ಒಂದು ಕಾರಣದಿಂದ ಆ ವಿಶ್ವಾಮಿತ್ರ ಅದನ್ನ ಕೇಳಿದ್ದು. ಆದ್ರೆ ಹರಿಶ್ಚಂದ್ರ ಸುಳ್ಳು ಹೇಳಿಲ್ಲ. ಯಾಕಂದ್ರೆ ಆ ಪತಿವ್ರತೆಯಾದ ಚಂದ್ರಮತಿಯ ಸಹಾಯದಿಂದ ಆ ಕುಬೇರನನ್ನ ಅವಳು ಧ್ಯಾನಿಸಿ ಗಂಡನ ಇಷ್ಟವನ್ನ ಪೂರೈಸಿದ್ಲಂತೆ ಅಂತ ಕಥೆಯಲ್ಲಿ ಬರುತ್ತೆ, ಎಲ್ಲರೂ ಓದಿರ್ಬೋದು.
ಈ ಸುಲಭದಲ್ಲಿ ಸಿಕ್ಕಿದ ಹಣವನ್ನು ವಿಶ್ವಾಮಿತ್ರ ಮುಟ್ಲಿಲ್ಲ. ಯಾಕಂದ್ರೆ ಅವರು ಅವರು ಮತ್ತು ವಸಿಷ್ಠರ ನಡುವಿನ ಸ್ಪರ್ಧೆಯಲ್ಲಿ ಗೆಲ್ಲುವುದು ಮುಖ್ಯ ಆಗಿತ್ತು. ಅದರಿಂದ ಬೇಕಾದಾಗ ಬಂದು ತಗೊಂಡೋಗ್ತೀನಿ ಅಂತ ಒಂದು ಚಿಕ್ಕಾಸನ್ನು ಮುಟ್ಟದೆ ಖಜಾನೆಯಲ್ಲಿಡು ಅಂತ ಹಂಗೆ ಇಟ್ಟಿರಂತೆ. ಈಗಿನ ಕಾಲದಲ್ಲೂ ಈ ಥರ ಖಜಾನೆ ಸಿಗುತ್ತೆ I T ರೇಟ್ಗಳಲ್ಲಿ, ನೋಡಿರ್ಬೋದು ನೀವು. ನಾನು ಅದ್ರ ಬಗ್ಗೆ ಮಾತಾಡಲ್ಲ, ಯಾಕಂದ್ರೆ ನಂಗೆ ಅದು ಇಷ್ಟ ಆಗಲ್ಲ. ನಾವು ನಮ್ಮ ಗುರುಗಳ ಹತ್ರ ಕಲ್ತಿರೋದು ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ. ತಿನ್ನುವುದಕ್ಕೆ ಒಂದು ಮೂರು ಹೊತ್ತು ಅನ್ನ, ಇರು ಇರುವುದಕ್ಕೆ ಒಂದು ಸೂರು, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ವಿಚಾರಗಳು, ಒಳ್ಳೆಯದನ್ನು ಹಂಚಿಕೊಳ್ಳುವಂಥ ಮನಸ್ಸುಗಳ ಮಧ್ಯೆ ನಮ್ಗೆ ತಿಳಿದಿದ್ದನ್ನು ಹೇಳ್ಕೊಳ್ಳೋಣ ಅನ್ನುವ ನೆಮ್ಮದಿಯ ಜೀವನವನ್ನು ನಮ್ಮ ಗುರುಗಳು ನಮಗೆ ಕಲಿಸಿದ್ರು. ಅಷ್ಟು ಸಾಕು ಅನ್ನುವ ಸಂತೃಪ್ತ ಜೀವ ನಮ್ಮದು. ಅದಿರಲಿ ಬಿಡಿ, ಆತ್ಮ ಪ್ರಶಂಸೆ ಮಾಡ್ಕೋಬಾರ್ದು ಅಂತ ಹೇಳಿದ್ರು. ಈ ವಿಷಯಗಳನ್ನೆಲ್ಲ ನಾನು ಹೇಳಲೇಬೇಕಾಗುತ್ತೆ ಕೆಲವಾರು ಸಂದರ್ಭಗಳಲ್ಲಿ. ಮತ್ತೆ ಈಗ ಆ ಹಣ ಕಾಸಿನ ವಿಚಾರಕ್ಕೆ ಬರೋಣ. ಈಗಿನ ಯುವ ಪಡೆಗೆ ಹಣ ಕಾಯಿಸುತ್ತಾ ಇಲ್ಲ, ಹಣ ಕಾಯಿಸುವುದೂ ಇಲ್ಲ. ಯಾಕಂದರೆ ಅವರ ಅಜ್ಜ ಮುತ್ತಜ್ಜ ಎಲ್ಲ ಸಂಪಾದಿಸಿರೋದು ವಂಶ ಪರಂಪರೆಯಾಗಿ ಬಂದಿದೆ ಅಂತ ಹೇಳ್ಕೊಂತಾರೆ. ಆಮೇಲೆ ಅಪ್ಪ ಅಮ್ಮ ದೊಡ್ಡದಾಗಿ ಹುದ್ದೆಯಲ್ಲಿದ್ದು ಸಂಪಾದಿಸಿರ್ತಾರೆ, ಅವರು ಏನೂ ಸಂಪಾದಿಸುವುದಿಲ್ಲ, ಹಣ ಅವರನ್ನು ಕಾಯಿಸುವುದಿಲ್ಲ. ಅದರಿಂದ ಹಣ ಕಾಸಿನ ಒಂದು ಅರಿವೇ ಇಲ್ಲದೆ ಅವರು ಆನೆ ನಡೆದದ್ದೇ ದಾರಿ ಅಂತ ಹೇಳಿ ತಾವು ಹೋಗ್ತಾರೆ, ಹಾಳು ಬೀಳ್ತಾರೆ. ಅದರಿಂದ ನಮ್ಮ ನರಸಿಂಹಶಾಸ್ತ್ರಿಗಳು ಹಣ ಅನ್ನುವುದು ಕಾಯಿಸಿ ಬರಬೇಕು ಕಂಡ್ರು, ಏಕದಮ್ ಬಂದರೆ ಅದು ಏನು ಅಂದರೆ ಹಾಳು ಮಾಡುತ್ತೆ ಅಂತ ಹೇಳಿ ಹೇಳ್ತಿದ್ರು. ಅಂದರೆ ಹಣ ಅಂದರೆ ಹೆಣನೂ ಬಾಯಿ ಬಿಡುತ್ತೆ ಅನ್ನೋ ಒಂದು ಮಾತು ಕೇಳಿದ್ರಲ್ಲ, ಅದೇ ಥರ ಹಣದಿಂದ ಇವತ್ತು ಎಲ್ಲವನ್ನು ಕುಣಿಸುವಂಥ ಕಾಲಘಟ್ಟ ಮುಂದೆ ಬರುತ್ತೆ ಅಂತ ಆವಾಗಲೇ ನಮ್ಗೆ ಹೇಳ್ತಿದ್ರು. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಕುರುಡು ಕಾಂಚಾಣ ಅಂತ ಬೇಂದ್ರೆ ಅವರು ಬರೆದಿದ್ದು ಗೊತ್ತಿಲ್ವೇನ್ರೋ ಅಂತ ಉದಾಹರಣೆ ಹೇಳ್ತಿದ್ರು. ಹೀಗೆ ಹಣವೇ ನಿನ್ನಯ ಗುಣ ಅನ್ನೋದು ಅತಿ ಸುಲಲಿತವಾಗಿ ಬಂದಿದೆ. ಅದರಿಂದ ಹಣ ಇವತ್ತು ಯಾರನ್ನು ಕಾಯಿಸ್ತಾ ಇಲ್ಲ, ಅದು ಕಷ್ಟಪಟ್ಟವರು ಗಳಿಸ್ತಾ ಇಲ್ಲ. ಅದು ಒಂದು ಸುಂದರವಾದ ಕಥೆಯನ್ನ ಎಲ್ಲರೂ ಕೇಳಿರ್ಬೋದು. ಒಬ್ಬ ಕುಂಬಾರನ ಮಗ ಇದ್ದ, ಕುಂಬಾರ ಕಷ್ಟಪಟ್ಟು ದುಡಿತಾ ಇದ್ದ. ಆವಾಗ ಮಗ ಸೋಮಾರಿಯಾಗಿದ್ದ, ಅಪ್ಪ ದುಡಿತಾನಲ್ಲ ಅಂತ. ಹದಿನೆಂಟು ವರ್ಷ ಆದರೂ ಅವನಿಗೆ ಬುದ್ಧಿ ಬಂದಿರಲಿಲ್ಲ. ಅಮ್ಮ ಮುದ್ದು ಮಾಡ್ತಿದ್ರು ಅವನಿಗೆ. ಅವನಿಗೆ ಹಣ ಕಾಯಿಸಿ ಬರ್ತಿರ್ಲಿಲ್ಲ. ಹಣ ಅಮ್ಮ ಕೊಡ್ತಿದ್ರು, ಕೇಳಿದ ಕೂಡಲೇ ಕರ್ಕ ತಗೊಂಡೋಗಿ ಮಜಾ ಉಡಾಯಿಸ್ತಿದ್ದ ಅವನು. ಆಗ ಒಂದಿನ ತಂದೆ ಅವನಿಗೆ ಬೈದು ಬುದ್ಧಿ ಹೇಳ್ದ, ಇಷ್ಟೆಲ್ಲ ಅಂದಾಜೊಂದು ಮಾಡ್ತೀಯಲ್ಲ, ನೀನು ಬೆವರಿಳಿಸಿ ಸಂಪಾದಿಸ್ಕಂಬ ಒಂದು ನಾಲ್ಕು ಕಾಸು ನೋಡೋಣ ಅಂತ. ಆಗ ಇವನು ತಂದೆಯ ಮಾತಿಗೆ ಕಟ್ಟು ಬಿದ್ದು ಒಂದಿನ ಬೆಳಗ್ಗೆ ಐದು ಗಂಟೆಗೆ ಎದ್ದು ಬೇರೆ ಊರಿಗೆ ಹೋಗಿ, ಎಷ್ಟಾದ್ರೂ ಕುಂಬಾರನ ಮಗ ಅಲ್ವಾ, ಅವನಿಗೆ ಮಣ್ಣು ತುಳಿಯುವ ಕೆಲಸ ಗೊತ್ತಿತ್ತು ಅಂತ ಕಾಣುತ್ತೆ. ಮಣ್ಣು ತುಳಿದು ಬೆಳಗ್ಗೆಯಿಂದ ಸಂಜೆ ತನಕ ಮಣ್ಣು ತುಳಿದು ಏನ್ ಮಾಡ್ದ ಅಂದ್ರೆ ಅವನು ನಾಲ್ಕು ಕಾಸು ಸಂಪಾದಿಸಿಕೊಂಡು ಬಂದ. ನಾಲ್ಕು ಕಾಸು ಸಂಪಾದಿಸಿಕೊಂಡು ಬಂದು ಅಪ್ಪನಿಗೆ ಕೊಟ್ಟ. ಅಪ್ಪ ಏನ್ ಮಾಡ್ದ ಅಂತ ಹೇಳಿದ್ರೆ, ಏ ಇದು ನೀನ್ ಸಂಪಾದಿಸಿದಲ್ಲ ಅಂತ ಬೆಂಕಿಗೆ ಹಾಕಿದಾಗ, ಅಯ್ಯೋ ಅಪ್ಪ ನೀನ್ ಏನ್ ಮಾಡ್ತಿದ್ಯಾ ಅಂತ ತಕ್ಷಣ ಬೆಂಕಿಯೊಳಗಿದ್ದ ಕಾಸನ್ನ ಅವನು ತೆಗೆದಂತೆ ಮಗ. ಆದ್ರೆ ಹಿಂದೆ ಎಲ್ಲ ಇದು ನಿನ್ ಸಂಪಾದನೆ ಅಲ್ಲ, ಇದು ನಿನ್ ಸಂಪಾದನೆ ಅಲ್ಲ ಅಂತ ದಿನಾ ಎಸಿತಿರುವಾಗ್ಲೂ ಅವನು ಅದನ್ನು ತಗಂತಿರ್ಲಿಲ್ಲ. ಯಾಕಂದ್ರೆ ಅದನ್ನು ಸಾಯಂಕಾಲ ಅವ್ರ ಅಮ್ಮ ಕೊಡ್ತಿದ್ರು. ಅವ್ರ ಅಮ್ಮ ಕೊಟ್ಟಿದ್ದನ್ನ ಇವನ ಅಪ್ಪನಿಗೆ ತಂದು ಕೊಡ್ತಿದ್ದ. ಹಂಗಾಗಿ ಅವನಿಗೆ ಅದ್ರ ಬೆಲೆ ಗೊತ್ತಿರ್ಲಿಲ್ಲ, ಹಣ ಕಾಯಿಸಿ ಬರ್ತಿರ್ಲಿಲ್ಲ. ಹಣ ಸುಲಲಿತವಾಗಿ ಅಮ್ಮ ಕೊಡ್ತಿದ್ಲು, ಅವಾಗ ಅವನಿಗೆ ಏನು ಅನ್ನಿಸ್ತಿರ್ಲಿಲ್ಲ. ಆದ್ರೆ ತನ್ನ ಬೆವರಿನ ಸಂಪಾದನೆಯನ್ನ ಅವನು ಬೆಂಕಿಗೆ ಹಾಕಿದಾಗ ಅವನಿಗೆ ಮೈಯೆಲ್ಲ ಉಳಿದು, ಅಪ್ಪ ಏನ್ ಮಾಡ್ತಿದ್ರಿ ಅಂತ ತನ್ನ ನಾಲ್ಕು ಕಾಸನ್ನು ತಗೊಂಡಂತೆ. ಇದು ಹಣ ಕಾಸು ಅನ್ನೋದು ಗೊತ್ತಾಯ್ತೇನ್ರು? ಹಣ ಹೀಗೆ ಕಾಸು ಆಗಿ ಬಂದಾಗ, ಕಾಯಿಸಿ ಬಂದಾಗ ನಿಮ್ಮನ್ನ ಹದಗೊಳಿಸುತ್ತೆ, ಅದು ನಿಮ್ಮನ್ನು ತಿಳುವಳಿಕಸರಾಗುತ್ತೆ, ತಿಳುವಳಿಕಸರಾಗಿ ಮಾಡುತ್ತೆ ಗೊತ್ತಾ ಅಂತ ಹೇಳ್ತಿದ್ರು. ನೋಡಿ, ಹಣವನ್ನ ಕಾಯಿಸಿ ತಾನೇ ತಯಾರಿಸ್ತಾರೆ. ವಿಜಯನಗರ ಕಾಲದಲ್ಲಿ ನಿಮಗೆ ಗೊತ್ತಿದೆಯಲ್ಲ, ಮುತ್ತುರತ್ನಗಳನ್ನ ಬೀದಿ ಬದಿಯಲ್ಲಿ ಹಾಕಿಕೊಂಡು ಮಾರ್ತಿದ್ರು ಅಂತ ಇದೆ. ಅಂದ್ರೆ ನೈತಿಕ ನೆಲೆಗಟ್ಟು ಅಷ್ಟರ ಮಟ್ಟಿಗಿತ್ತು. ಬೀದಿಯ ಮುತ್ತುರತ್ನಗಳು ಪ್ಲಸ್ ನಮ್ಮ ಜನಗಳ ನೈತಿಕ ನೆಲೆಗಟ್ಟು ಅಷ್ಟು ಎರಡೂ ಮೌಲ್ಯಯುತವಾಗಿತ್ತು. ಅದರಿಂದ ಯಾರ ಹಣವನ್ನು ಯಾರು ಮುಟ್ತಿರ್ಲಿಲ್ಲ. ಆಗ ಹಣ ಬಂಗಾರದ್ದಾಗಿತ್ತು, ಬೆಳ್ಳಿಯದಾಗಿತ್ತು. ಅವಾಗ ಅದಕ್ಕೊಂದು ಮೌಲ್ಯ ಇತ್ತು. ಅದನ್ನ ಕಾಯಿಸಿ ತಯಾರಿಸ್ತಿದ್ರು ಕುಲುಮೆಯಲ್ಲಿ. ನೋಡಿ, ಹಣವನ್ನ ಕಾಯಿಸಿ ಅಚ್ಚು ಹಾಕಿ ಮೌಲ್ಯಯುತವಾಗಿ ಮಾಡ್ತಿದ್ರು, ಮೌಲ್ಯಯುತ ಜನಗಳ ಕೈಯಲ್ಲಿ ಸೇರ್ತಿತ್ತು. ಹೌದಾ? ಈಗ ಮಹಮ್ಮದ್ ಬಿನ್ ತುಘಲಕನ ಉದಾಹರಣೆ ನೋಡಿ. ಅವನು ಹಣ ಹಣವನ್ನ ಕಾಯಿಸಿ ತಯಾರಿಸಿ ತಾಮ್ರದ ನಾಣ್ಯವನ್ನ ಅರಿಯದೆ ಜಾರಿಗೆ ತಂದು ಇಡೀ ದೆಹಲಿಯನ್ನ ಅವನು ಹಣಕಾಸನ್ನ ಮುದ್ರಿಸುವ ಒಂದು ಕಚೇರಿಗಳನ್ನಾಗಿ ಮಾಡಿಬಿಟ್ಟ. ತಾಮ್ರದ ನಾಣ್ಯಕ್ಕೇನಾದ್ರು ಬೆಲೆ ಇದೆಯಾ? ಅದರಿಂದ ಕಲ್ತ್ಕೊಳ್ಳಿ, ಯಾವುದನ್ನ ಕಾಯಿಸಿ ಯಾವುದನ್ನು ತಯಾರಿಸ್ಬೇಕೋ, ಹೇಗೆ ಎರಕ ಹಾಕಬೇಕೋ ಹಾಗೆ ಎರಕ ಹಾಕಬೇಕು. ಮನುಷ್ಯನಲ್ಲೂ ಅಷ್ಟೇ, ಒಂದು ಸಂಸ್ಕೃತಿಯನ್ನ ಎರಕ ಹೊಯ್ದು ಹಣ ಕಾಸಿದಂತೆ ಸಂಸ್ಕೃತಿಯನ್ನು ಕಾಯಿಸಿ ಮನುಷ್ಯನಲ್ಲಿ ಎರಕ ಹೊಯ್ದು ಅವನನ್ನು ಹೊಳೆಯುವ ನಾಣ್ಯವನ್ನಾಗಿ ಮಾಡುವುದು ಹಣ ಕಾಸು ವ್ಯವಹಾರ ಆಗುತ್ತೆ. ಇಲ್ಲ ಅಂದರೆ ಹಣ ಹೋಗಿ ಹೆಣ ಆಗುತ್ತೆ. ಅವನ ಹತ್ರ ದುಡ್ಡಿದ್ರೂ ಪ್ರಯೋಜನ ಇಲ್ಲ ಅನ್ನೋ ತಿಳ್ಕೊಳ್ಳಿ. ಹೆಂಗಾರೆ ಕುಣಿಕುಣಿದು ಮಂಗಾಟ ನಡೆದಾಗ ಅಂಗಾತ ಬಿತ್ತೋ ಹೆಗಲಲ್ಲಿ ಎತ್ತೋ ಅಂತ ಹೇಳಿ ಬೇಂದ್ರೆ ಅವರು ಇದಕ್ಕೆ ಕಂಡ್ರು ಹೇಳಿರೋದು. ಹಣದ ಮೌಲ್ಯವನ್ನ, ಕಾಸಿನ ಮೌಲ್ಯವನ್ನ ಕಾಯಿಸಿ ತಿಳಿದುಕೊಳ್ಳದೆ ಇದ್ದಾಗ ನೀವೆಲ್ಲ ನಾಮಾವಶೇಷ ಆಗಿ ಹೋಗುವ ಕಾಲ ಬರುತ್ತೆ. ಹಾಗಾಗದಂತೆ ಎಚ್ಚರಿಕೆಯಿಂದ ಇರಿ. ಹಣವನ್ನು ನಿಮ್ಮ ಹತ್ರ ಸುಲಭವಾಗಿ ಸಿಕ್ಕುವುದಕ್ಕೆ ಬಿಡಬೇಡಿ ಅಂತ ಆವಾಗಲೇ ನಮಗೆ ತಿಳುವಳಿಕೆ ಹೇಳಿದರು. ಈಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ಮನುಷ್ಯರ ಮಕ್ಕಳೆಲ್ಲ ಪೋಷಕಾರುಗಳಲ್ಲಿ ಅಪಘಾತಗಳ ಸರಣಿ ಮಾಡ್ತಿದ್ದಾರೆ. ಆಮೇಲೆ ಅಂದಾದೊಂದು ವ್ಯವಹಾರಗಳನ್ನೆಲ್ಲ ಮಾಡಿ ಜೈಲು ಪಾಲಾಗ್ತಿದ್ದಾರೆ. ಇದು ಯಾವ ಕಾರಣದಿಂದ ಅಂತ ಹೇಳಿದ್ರೆ ಹಣ ಕಾಯಿಸದೆ ಅವರ ಹತ್ರ ಬರೋದ್ರಿಂದ, ಹಣ ಕಾಸುವಿಕೆ ಅವರಿಗೆ ಮೌಲ್ಯ ತಿಳಿದಿಲ್ಲ ಆದ್ರಿಂದ, ತಂದೆ ತಾಯಿಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಆದ್ರಿಂದ ಈ ಎಲ್ಲ ಸಾಮಾಜಿಕ ದುರಂತ, ನೈತಿಕ ಪತನ ಆಗ್ತಾ ಇದೆ ಅಂತ ನಮ್ಮ ಗುರುಗಳು ಹೇಳಿದ್ದು ನನಗೀಗ ನೆನಪಿಗೆ ಬಂದು ಹೇಳಿದೆ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.